ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ, ಸಲಾಂ. ನಾನು ನಿಮ್ಮ ರಫೀಕ್ ಸೌದಾಗರ್. ಎಲ್ರಿಗೂ Nursing Views ಕನ್ನಡ YouTube ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಇವತ್ತಿನ ವಿಚಾರ ಟ್ರಾನ್ಸ್ಫರ್ ಬಗ್ಗೆ ಮಾತಾಡೋಣ ಬನ್ನಿ ಸ್ನೇಹಿತರೆ. ಗೌರ್ಮೆಂಟ್ ಟ್ರಾನ್ಸ್ಫರ್ ಸ್ಟಾರ್ಟ್ ಆಗಿದೆ. ಆಲ್ಮೋಸ್ಟ್ ಎಲ್ಲ ಡಿಪಾರ್ಟ್ಮೆಂಟ್ಗಳು ಸಾರ್ವತ್ರಿಕ ಟ್ರಾನ್ಸ್ಫರ್ ಬಗ್ಗೆ ಮಾತಾಡ್ತಾ ಇರುವಾಗ, ಆಮೇಲೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ಸರ್ಕಾರಿ ನೌಕರರು ಟ್ರಾನ್ಸ್ಫರು ಕೌನ್ಸ್ಲಿಂಗ್ ಬಗ್ಗೆ ಮಾತಾಡ್ತಾ ಇರುವ ಸಂದರ್ಭದಲ್ಲಿ ಸ್ನೇಹಿತರೆ, ನಮ್ಮ NHM ಅಡಿ ಕೆಲಸ ಮಾಡುತ್ತಿರುವಂತಹ ಎಂಪ್ಲಾಯೀಸ್ಗಳಿಗೆ ಒಂದು ಟ್ರಾನ್ಸ್ಫರ್ ಸುತ್ತೋಲೆಯನ್ನು ಬಂದಿದೆ ಸ್ನೇಹಿತರೆ. ಇದು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಂಘ ಕೋಲಾರದಿಂದ ಇದೆ ಸ್ನೇಹಿತರೆ. ಕೋಲಾರ ಜಿಲ್ಲೆಯ ಒಂದು ಸುತ್ತೋಲೆ ನಿಮ್ಮೊಂದಿಗೆ ವಿಶ್ಲೇಷಣೆ ಮಾಡಿ ಹೇಳೋಣ ಅಂತ ಹೇಳಿಬಿಟ್ಟು ಈ ಒಂದು ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಯಾರು ಹೊಸದಾಗಿ Nursing Views ಕನ್ನಡ YouTube ಚಾನಲ್ಗೆ ಬಂದಿದ್ದೀರಾ, ದಯವಿಟ್ಟು ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಲೈಕ್ ಮಾಡಿ. ಆಮೇಲೆ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದರೆ, ಚಾನಲಲ್ಲಿ ಹೊಸದಾಗಿ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಾನು ನಿಮ್ಮ ರಫೀಕ್ ಸೌದಾಗರ್. ವಿಷಯ: ಆರೋಗ್ಯ ಮತ್ತು ರಾಷ್ಟ್ರೀಯ ಆರೋಗ್ಯ ಅಭಿಯಾನದಡಿಯಲ್ಲಿ ಗುತ್ತಿಗೆ ಆಧಾರದ ಮೇಲೆ ಕಾರ್ಯನಿರ್ವಹಿಸುತ್ತಿರುವ ಗುತ್ತಿಗೆ ಸಿಬ್ಬಂದಿಗಳ ವರ್ಗಾವಣೆ ಅರ್ಜಿಗಳನ್ನು ಆಹ್ವಾನಿಸಿರುವ ಕುರಿತು. ಅಂತಂದರೆ ಯಾರು NHM National Health Mission ರಾಷ್ಟ್ರೀಯ ಆರೋಗ್ಯ ಅಭಿಯಾನದಡಿಯಲ್ಲಿ ಕಾಂಟ್ರಾಕ್ಚುಯಲ್ ಬೇಸಿಸ್ ಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡುತ್ತಿರುವವರಿಗೆ ಈ ಒಂದು ಸುವರ್ಣ ಸುದ್ದಿ ಇದೆ ಸ್ನೇಹಿತರೆ. ಡಿಸ್ಟಿಕ್ ವೈಸ್ ಟ್ರಾನ್ಸ್ಫರ್ ಮಾಡಲಿಕ್ಕೆ ಒಂದು ಅವಕಾಶ ಇದೆ. ಅದರಡಿಯಲ್ಲಿ ಕೋಲಾರ ಜಿಲ್ಲೆಯ ಡಿಸ್ಟಿಕ್ ಹೆಲ್ತ್ ಆಫೀಸರ್ ಮುಂದೆ ಬಂದಿದ್ದಾರೆ ಸ್ನೇಹಿತರೆ. ಸುತ್ತೋಲೆ ಆಮೇಲೆ ಉಲ್ಲೇಖ: ಮಾನ್ಯ ಅಭಿಯಾನ ನಿರ್ದೇಶಕರು, ರಾಷ್ಟ್ರೀಯ ಆರೋಗ್ಯ ಅಭಿಯಾನ ರವರ ಪತ್ರ ಸಂಖ್ಯೆ, ಅದರ ಪತ್ರ ಸಂಖ್ಯೆಯನ್ನು ಉಲ್ಲೇಖಿಸಿದ್ದಾರೆ. ಅದಲ್ಲದೆ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಂಘ 63ನೇ ಕಾರ್ಯಕಾರಿ ಸಮಿತಿ ಸಭೆ ಅಜೆಂಡಾ ಸಂಖ್ಯೆ 63.7. ಅಂದರೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಂಘ ಕೋಲಾರ ಜಿಲ್ಲೆಯ ಅದರಲ್ಲಿ ಕಾರ್ಯಕಾರಿ ಸಮಿತಿಯ ತಗೊಂಡಂಥ ಒಂದು ನಿರ್ಣಯದ ಬಗ್ಗೆ ಈ ಉಲ್ಲೇಖವನ್ನು ಹೇಳ್ತಾ ಇದೆ ಸ್ನೇಹಿತರೆ. ಸೊ ಹಾಗಾದರೆ ನೋಡೋಣ ಬನ್ನಿ ಅದರ ವಿಶ್ಲೇಷಣೆ. ಮೇಲ್ಕಂಡ ವಿಷಯ ಹಾಗೂ ಆ ಉಲ್ಲೇಖಕ್ಕೆ ಸಂಬಂಧಿಸಿದಂತೆ ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಕಾರ್ಯಕ್ರಮದಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ನೇರ ಗುತ್ತಿಗೆಯ ಸಿಬ್ಬಂದಿಗಳನ್ನು ಹೊರಗುತ್ತಿಗೆ ಸಿಬ್ಬಂದಿಗಳನ್ನು ಹೊರತುಪಡಿಸಿ, ಅಂತಂದರೆ ಯಾರು NHM ಅಡಿಯಲ್ಲಿ ಇನ್ಸೋರ್ಸ್ ಆಗಿ ಕೆಲಸ ಮಾಡ್ತಾ ಇದ್ದರೆ ಅವರಿಗೆ ಮಾತ್ರ ಈ ಒಂದು ಸುತ್ತೋಲೆ ಅನ್ವಯವಾಗುತ್ತೆ ಸ್ನೇಹಿತರೆ. ಯಾರು ಔಟ್ಸೋರ್ಸ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ, ಯಾರು ಕಂಪ್ನಿ ಥ್ರೂ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಕೋಲಾರ ಜಿಲ್ಲೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಅವರಿಗೆ ಈ ಒಂದು ಸುತ್ತೋಲೆ ಅನ್ವಯವಾಗುವುದಿಲ್ಲ. NHM ಅಡಿಯಲ್ಲಿ ಇನ್ಸೋರ್ಸ್ ಆಗಿ ಕಾಂಟ್ರಾಕ್ಚುಯಲ್ ಎಂಪ್ಲಾಯ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ, ಅವರಿಗೋಸ್ಕರ ಈ ಒಂದು ಸುತ್ತೋಲೆ ಇದೆ ಸ್ನೇಹಿತರೆ.
ಉಲ್ಲೇಖ 1ರಲ್ಲಿ ಸೂಚಿಸಿರುವಂತೆ ಗುತ್ತಿಗೆ ಸಿಬ್ಬಂದಿಗಳ ಕ್ಷೇಮಾಭಿವೃದ್ಧಿಯ ಮತ್ತು ಆಡಳಿತಾತ್ಮಕ ಹಿತದೃಷ್ಟಿಯಿಂದ ಜಿಲ್ಲೆಯ ಒಳಗಡೆ ಪರಸ್ಪರ ಒಪ್ಪಿಗೆ ಮೇರೆಗೆ ತಮ್ಮ ಸೇವೆಯಲ್ಲಿ ಒಬ್ಬರಿಗೆ ಒಂದು ಬಾರಿ ವರ್ಗಾವಣೆ ಮಾಡಲು ಹಾಗೂ ಇದರಿಂದ ಕಾರ್ಯಕ್ರಮ ಅನುಷ್ಠಾನದಲ್ಲಿ ಯಾವುದೇ ವ್ಯತ್ಯಯ ಆಗದಂತೆ ಕ್ರಮವಹಿಸಲು ಸೂಚಿಸಿದ್ದು, ಅದರಂತೆ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಂಘದ 63ನೇ ಕಾರ್ಯಕಾರಿ ಸಮಿತಿಯ ಸಭೆಯ ಅಜೆಂಡಾ ಸಂಖ್ಯೆ 63.7 ರಲ್ಲಿ ಮಂಡಿಸಿದಾಗ ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಆರೋಗ್ಯ ವರ್ಗಾವಣೆ ಮಾಡಲು ಅನುಮೋದಿಸಿರುತ್ತಾರೆ. ಅದರಂತೆ ಈ ಕೆಳಕಂಡ ಮಾನದಂಡಗಳಂತೆ ಹಾಗೂ ಜ್ಯೇಷ್ಠತಾ ಆಧಾರದ ಮೇಲೆ ವರ್ಗಾವಣೆ ಮಾಡಲು ಈ ಒಂದು ಜಿಲ್ಲೆ ಮುಂದೆ ಬಂದಿದೆ ಸ್ನೇಹಿತರೆ. ಅಂತಂದರೆ ಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡುತ್ತಿರುವ ಸಿಬ್ಬಂದಿಗಳ ಕ್ಷೇಮಾಭಿವೃದ್ಧಿ ಮತ್ತು ಆಡಳಿತಾತ್ಮಕ ಹಿತದೃಷ್ಟಿಯಿಂದ ಜಿಲ್ಲಾ ಒಳಗಡೆ ಪರಸ್ಪರ ಒಪ್ಪಿಗೆ ಅಂತಂದರೆ ಮ್ಯೂಚುವಲ್ ಟ್ರಾನ್ಸ್ಫರು, ಒಂದು ಎಂಪ್ಲಾಯ್ ಇನ್ನೊಂದು ಎಂಪ್ಲಾಯ್ ಒಪ್ಕೊಂಡು ಮ್ಯೂಚುವಲ್ ಆಗಿ ಟ್ರಾನ್ಸ್ಫರ್ ಮಾಡಲಿಕ್ಕೆ ಅನುವು ಕೊಡಲಿಕ್ಕೆ, ಆಮೇಲೆ ಗುತ್ತಿಗೆ ಕ್ಷೇಮಾಭಿವೃದ್ಧಿ ಒಪ್ಪಿಗೆ ಮೇರೆಗೆ ತಮ್ಮ ಸೇವೆಯಲ್ಲಿ ಒಬ್ಬರಿಗೆ ಒಂದು ಬಾರಿ ವರ್ಗಾವಣೆ ಅಂತಂದರೆ ನಮ್ಮ ಇಡೀ ಸೇವೆಯಲ್ಲಿ ಒಬ್ಬರಿಗೆ ಒಂದು ಬಾರಿ ವರ್ಗಾವಣೆ ಮಾಡಲು ಹಾಗೂ ಇವರಿಂದ ಕಾರ್ಯಕ್ರಮದ ಅನುಷ್ಠಾನದಲ್ಲಿ ಯಾವುದೇ ವ್ಯತ್ಯಯ ಆಗದಂತೆ ಅಂತಂದರೆ ಒಬ್ಬ NHM ಅಡಿಯಲ್ಲಿ ಕೆಲಸ ಮಾಡುತ್ತಿರುವಂತಹ ನೌಕರ ಟ್ರಾನ್ಸ್ಫರ್ ಆಗಿ ಹೋದ ಮೇಲೆ ಅಲ್ಲಿ ಆ ಒಂದು ಕೆಲಸಕ್ಕೆ ಯಾವುದೇ ರೀತಿಯ ವ್ಯತ್ಯಯ ಆಗದಂತೆ ಇರುವಂಥ ಪ್ಲೇಸ್ಗಳನ್ನು ಆಗದಂತೆ ಕ್ರಮವಹಿಸಲು ಸೂಚಿಸಿದ್ದು, ಅದರಂತೆ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಂಘದ 63ನೇಯ ಕಾರ್ಯಕಾರಿ ಸಮಿತಿ ಸಭೆಯಲ್ಲಿ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಆರೋಗ್ಯ ವರ್ಗಾವಣೆ ಮಾಡಲು ಅನುಮೋದಿಸಿರುತ್ತಾರೆ. ಅಂತಂದರೆ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ವರ್ಗಾವಣೆ ಮಾಡಬಹುದೆನ್ನುವಂಥ ಮಾತನ್ನು ಹೇಳಿದಾಗ ಅದರ ಪ್ರಕಾರ ಖಾಲಿ ಹುದ್ದೆ ಆಧಾರದ ಮೇಲೆ, ಕ್ಲಿಯರ್ ವೇಕೆನ್ಸಿ, ಎಲ್ಲಿ ಖಾಲಿ ಹುದ್ದೆ ಇದೆ ಅದರ ಆಧಾರದ ಮೇಲೆ ಒಂದನೇದು, ಎರಡನೇದು ಪರಸ್ಪರ ವರ್ಗಾವಣೆ ಆಧಾರದ ಮೇಲೆ ಅಂತಂದರೆ ಮ್ಯೂಚುವಲ್ ಟ್ರಾನ್ಸ್ಫರ್, ಪರಸ್ಪರ ವರ್ಗಾವಣೆ ಆಧಾರದ ಮೇರೆಗೆ. ಆಮೇಲೆ ಮೂರನೇದು ತೀವ್ರತರವಾದ ಅನಾರೋಗ್ಯ ಆಧಾರದ ಮೇಲೆ ಯಾರಾದರೂ NHM ಅಡಿಯಲ್ಲಿ ಕೆಲಸ ಮಾಡುತ್ತಿರುವ ನೌಕರರು ಅವರ ಹೆಲ್ತ್ ವೈಸ್ ಪ್ರಾಬ್ಲಮ್ ಅನುಭವಿಸ್ತಾ ಇದ್ದಾರೆ ಅಂತಂದರೆ ಅವರಿಗೆ ತೀವ್ರವಾದ ಅನಾರೋಗ್ಯದಿಂದ ಬಳಲುತ್ತಿದ್ದಾರೆ ಅಂಥವರು. ನಾಲ್ಕನೇದು ಪತಿ ಪತ್ನಿ ಪ್ರಕರಣದ ಆಧಾರದ ಮೇಲೆ, ಕಪಲ್ಸ್ ಕೇಸಸ್, ಅಂತಂದರೆ ಪತಿ ಪತ್ನಿ ನಮ್ಮ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ NHM ಅಡಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಪತಿ ಬೇರೆ ತಾಲೂಕಲ್ಲಿದ್ದಾರೆ, ಆಮೇಲೆ ಪತ್ನಿ ಬೇರೆ ತಾಲೂಕಲ್ಲಿದ್ದಾರೆ, ಅಥವಾ ತುಂಬ ದೂರ ಆಗ್ತಾ ಇದೆ. ಆ ಒಂದು ಸಂದರ್ಭದಲ್ಲಿ ಪತಿ ಪತ್ನಿ ಪ್ರಕರಣದಲ್ಲಿ ಕೂಡ ಈ ಒಂದು ವರ್ಗಾವಣೆ ಪ್ರಕ್ರಿಯೆ ಮಾಡಲು ಅನುವು ಮಾಡಿಕೊಡಲಾಗಿದೆ. ಸ್ನೇಹಿತರೆ, ವರ್ಗಾವಣೆ ಅವಕಾಶವಿದ್ದು ಅದರಂತೆ ಆಸಕ್ತಿಯುಳ್ಳ ಯಾರಿಗೆ ಇಂಟ್ರೆಸ್ಟ್ ಇದೆ ಈ ಎಲ್ಲ ಮೇಲೆ ಕೊಟ್ಟಿರುವಂತಹ ಪಾಯಿಂಟ್ಸ್ಗಳನ್ನು, ಅಂದರೆ ಖಾಲಿ ಹುದ್ದೆ ಆಧಾರದ ಮೇಲೆ ಪರಸ್ಪರ ವರ್ಗಾವಣೆ ಮ್ಯೂಚುವಲು, ಆಮೇಲೆ ತೀವ್ರವಾದ ಅನಾರೋಗ್ಯ ಹೆಲ್ತ್ ಬ್ಯಾಕ್ಗ್ರೌಂಡು, ಆಮೇಲೆ ಪತಿ ಪತ್ನಿ ಪ್ರಕರಣದ ಆಧಾರದ ಮೇಲೆ ಈ ಒಂದು 4 ಪಾಯಿಂಟ್ಗಳನ್ನು ಆಧಾರವಾಗಿಟ್ಟುಕೊಂಡು ಯಾರಿಗಾದರೂ ಆಸಕ್ತಿಯುಳ್ಳ ಸಿಬ್ಬಂದಿಗಳು ಅರ್ಜಿಗಳನ್ನು ಆಡಳಿತ ವೈದ್ಯಾಧಿಕಾರಿಗಳು ಸ್ವೀಕರಿಸಿ ಪರಿಶೀಲಿಸಿ ನಂತರ ತಾಲೂಕು ಆರೋಗ್ಯಾಧಿಕಾರಿಗಳ ಮೂಲಕ ದಿನಾಂಕ 25/7/2024ರೊಳಗೆ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳ ಕಚೇರಿಗೆ ಟಪಾಲು ಸಲ್ಲಿಸಲು ಸೂಚಿಸಿದೆ. ಅಂತಂದರೆ ಮೇಲೆ 4 ಪಾಯಿಂಟ್ಸ್ ಏನು ಕೊಟ್ಟಿದ್ದಾರೆ, ಇಂಪಾರ್ಟೆಂಟ್ ಪಾಯಿಂಟ್ಸು. ಈ ಪಾಯಿಂಟ್ಸಲ್ಲಿ ಅನುಭವವಾಗೋರು ಯಾರಿಗೆ ಇಂಟ್ರೆಸ್ಟ್ ಇದೆ ಅವರು ದಿನಾಂಕ 25/7/2024ರ ಒಳಗಡೆ ತಮ್ಮ ತಮ್ಮ ಅರ್ಜಿಗಳನ್ನು ಮಾನ್ಯ ಸಂಬಂಧಪಟ್ಟ ತಾಲೂಕು ವೈದ್ಯಾಧಿಕಾರಿಗಳು, ತಾಲೂಕು ಆರೋಗ್ಯಾಧಿಕಾರಿಗಳ ಮೂಲಕ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳ ಕಚೇರಿಗೆ ಟಪಾಲು ಮುಖಾಂತರ ಸಲ್ಲಿಸಲು ಸೂಚಿಸಿದೆ. ಸೂಚನೆ: ಒಂದು ವೇಳೆ ಈ ಕಚೇರಿ ಹೊರತುಪಡಿಸಿ ನೇರವಾಗಿ ಸಲ್ಲಿಸುವಂತಹ ಅರ್ಜಿಗಳನ್ನು ಪರಿಗಣಿಸಲಾಗುವುದಿಲ್ಲ. ಈಗಾಗಲೇ ಒಂದು ಬಾರಿ ವರ್ಗಾವಣೆ ಪಡೆದಿರುವ ಸಿಬ್ಬಂದಿಗಳು ವರ್ಗಾವಣೆಗೆ ಮತ್ತೊಮ್ಮೆ ಅರ್ಜಿ ಸಲ್ಲಿಸುವಂತಿಲ್ಲ. ಅರ್ಜಿ ನಮೂನೆಯನ್ನು ಈ ಪತ್ರಕ್ಕೆ ಲಗತ್ತಿಸಿದೆ. ಅಂತಂದರೆ ಒಂದು ವೇಳೆ ಈ ಕಚೇರಿಯಲ್ಲಿ ಹೊರತುಪಡಿಸಿ, ಅಂತಂದರೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳ ಕಚೇರಿ ಕೋಲಾರ ಜಿಲ್ಲೆ ಕೋಲಾರ ಇಲ್ಲಿ ಹೊರತುಪಡಿಸಿ ಬೇರೆ ಕಚೇರಿಗಳಲ್ಲಿ ತಮ್ಮ ರಿಕ್ವೆಸ್ಟನ್ನು ಸಲ್ಲಿಸಿದರೆ ಅದು ಆ ಅರ್ಜಿಯನ್ನು ಪರಿಗಣಿಸಲಾಗುವುದಿಲ್ಲ. ಸ್ನೇಹಿತರೆ, ಈಗಾಗಲೇ ಒಂದು ಬಾರಿ ವರ್ಗಾವಣೆ ಪಡೆದಿರುವ ಸಿಬ್ಬಂದಿಗಳು ವರ್ಗಾವಣೆಗೆ ಮತ್ತೊಮ್ಮೆ ಅರ್ಜಿ ಸಲ್ಲಿಸುವಂತಿಲ್ಲ. ಅಂತಂದರೆ ಈ ಒಂದು 4 ಪಾಯಿಂಟ್ಗಳಲ್ಲಿ ಪತಿ ಪತ್ನಿ ಆಗಲಿ ಅಥವಾ ಸ್ನೇಹಿತರೆ, ಹಾಗಾದರೆ ಖಾಲಿ ಹುದ್ದೆ ಆಧಾರದ ಮೇಲೆ ಎಲ್ಲಿ ಕ್ಲಿಯರ್ ವೇಕೆನ್ಸೀಸ್ ಇದೆ ಅಲ್ಲಿ ನಾವು ಅಪ್ಲೈ ಮಾಡಬಹುದು. ಅದು ಆಮೇಲೆ ಪರಸ್ಪರ ವರ್ಗಾವಣೆ ಆಧಾರದ ಮೇಲೆ ಮ್ಯೂಚುವಲ್ ಟ್ರಾನ್ಸ್ಫರ್ ಮಾಡ್ಕೋಬಹುದು. ಅಥವಾ ತೀವ್ರವಾದ ಅನಾರೋಗ್ಯದಿಂದ ಯಾವುದೇ ವ್ಯಕ್ತಿ ಬಳಲ್ತಾ ಇದ್ದಾರೆ, ತಮ್ಮ ನಿಯರರ್ ಪ್ಲೇಸ್ ಬರ್ತೀನಿ, ನಾನು ನೇಟಿವ್ ಎಲ್ಲಿದೆ ಸರ್, ನಾನು ಬೇರೆ ತಾಲೂಕಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ಸೊ ಹಾಗಿದ್ದವರು ತಮ್ಮ ಮೆಡಿಕಲ್ ಸರ್ಟಿಫಿಕೇಟ್ ಹಚ್ಚಿ ಆ ಬ್ಯಾಕ್ಗ್ರೌಂಡಲ್ಲಿ ಈ ಒಂದು ವರ್ಗಾವಣೆ ಕೇಳಬಹುದು ಸ್ನೇಹಿತರೆ. ಆಮೇಲೆ ಪತಿ ಪತ್ನಿ ಅಂತಂದರೆ ಪತ್ನಿ ಬೇರೆ ತಾಲೂಕಲ್ಲಿದ್ದಾರೆ, ಪತಿ ಬೇರೆ ತಾಲೂಕಲ್ಲಿದ್ದಾರೆ, ಪತ್ನಿ ಮುಖ್ಯ ಪತಿ ಇದು ಕೆಲಸ ಮಾಡ್ತಾ ಇದ್ದಾರೆ ಅಂತಂದರೆ ಆ ಒಂದು ಪ್ರಕರಣದಡಿಯಲ್ಲಿ ಕೂಡ ವರ್ಗಾವಣೆ ಕೇಳಬಹುದು ಸ್ನೇಹಿತರೆ. ಆದರೆ ಒಂದು ವೇಳೆ ಈ ಕಚೇರಿ ಹೊರತುಪಡಿಸಿ ನೇರವಾಗಿ ಸಲ್ಲಿಸುವಂತಹ ಅರ್ಜಿಗಳನ್ನು ಪರಿಗಣಿಸಲಾಗುವುದಿಲ್ಲ. ಈ ಒಂದು ಕಚೇರಿಯನ್ನು ಹೊರತುಪಡಿಸಿ ಬೇರೆ ಮಾರ್ಗದಿಂದ, ಬೇರೆ ಕಚೇರಿ ಮುಖಾಂತರ ಏನಾದರೂ ನೀವು ವರ್ಗಾವಣೆಗೆ ರಿಕ್ವೆಸ್ಟ್ ಸಲ್ಲಿಸಿದರೆ ಅದನ್ನು ಪರಿಗಣಿಸಲಾಗುವುದಿಲ್ಲ. ಆಮೇಲೆ ಈಗಾಗಲೇ ಒಂದು ಬಾರಿ ವರ್ಗಾವಣೆ ಪಡೆದಿರುವಂಥ ಸಿಬ್ಬಂದಿಗಳು ವರ್ಗಾವಣೆಗೆ ಮತ್ತೊಮ್ಮೆ ಅರ್ಜಿ ಸಲ್ಲಿಸುವಂತಿಲ್ಲ. ಯಾರಾದರೂ ಈ ಮೇಲಿನ 4 ಪ್ರಕರಣಗಳ ಅನ್ವಯ ವರ್ಗಾವಣೆಗೆ ಅರ್ಜಿ ಸಲ್ಲಿಸಿದ್ದಾರೆ, ಆಮೇಲೆ ವರ್ಗಾವಣೆ ಕೂಡ ಆಗಿದ್ದಾರೆ, ವರ್ಗಾವಣೆ ಆಗಿ ಬೇರೆ ಸ್ಥಳದಲ್ಲಿ ಕಾರ್ಯನಿರ್ವಹಿಸುತ್ತಾರೆ ಅಂಥವರು ಇನ್ನೊಂದು ಸಲ ರಿಕ್ವೆಸ್ಟ್ ಅರ್ಜಿ ಸಲ್ಲಿಸಿದರೆ ಅದನ್ನು ಪರಿಗಣಿಸಲಾಗುವುದಿಲ್ಲ ಸ್ನೇಹಿತರೆ. ಆಮೇಲೆ ಅರ್ಜಿ ನಮೂನೆಯನ್ನು ಈ ಪತ್ರದ ಮೂಲಕ ಲಗತ್ತಿಸಲಾಗಿದೆ ಅಂತಂದರೆ ಈ ಪತ್ರದಲ್ಲಿ ಅರ್ಜಿಯನ್ನು ಲಗತ್ತಿಸಲಾಗಿದೆ ಎನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಪ್ರತಿಯನ್ನು ಗೌರವಪೂರ್ವಕ ಮಾಹಿತಿಗಾಗಿ ಸಲ್ಲಿಸಲಾಗಿದೆ ಅಂತಂದರೆ ಪ್ರತಿಯನ್ನು ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಕೋಲಾರ ರವರಿಗೆ, ಪ್ರತಿಯನ್ನು ಜಿಲ್ಲಾ ನೋಡಲ್ ಅಧಿಕಾರಿಗಳು, ಕೋಲಾರ ಜಿಲ್ಲೆ ಕೋಲಾರ ಅವರ ಮಾಹಿತಿಗಾಗಿ, ಆಮೇಲೆ ಜಿಲ್ಲಾ ಶಸ್ತ್ರಚಿಕಿತ್ಸಕರು, ಜಿಲ್ಲಾ SNR ಆಸ್ಪತ್ರೆ ಕೋಲಾರವರ ಮಾಹಿತಿಗಾಗಿ, ಸಿವಿಲ್ ಸರ್ಜನ್ ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆ KGF ರವರ ಮಾಹಿತಿಗಾಗಿ, ಎಲ್ಲ ತಾಲೂಕು ಆರೋಗ್ಯ ಅಧಿಕಾರಿಗಳು ರವರ ಮಾಹಿತಿಗಾಗಿ, ಆಡಳಿತ ವೈದ್ಯಾಧಿಕಾರಿಗಳು, ಸಾರ್ವಜನಿಕ ಆಸ್ಪತ್ರೆ, ಸರ್ಕಾರಿ ಆರೋಗ್ಯ ಕೇಂದ್ರಗಳು, ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ಮತ್ತು ನಗರ ಆರೋಗ್ಯ ಕೇಂದ್ರ ರವರ ಮಾಹಿತಿಗಾಗಿ, ಆಮೇಲೆ ಕಚೇರಿ ಮಾಹಿತಿ ಪ್ರತಿಯನ್ನು ಈ ಒಂದು ಸುತ್ತೋಲೆ ಮುಖಾಂತರ ಈ ಒಂದು ವರ್ಗಾವಣೆ ಪ್ರಕ್ರಿಯೆಯನ್ನು ಇದರಲ್ಲಿ ಸವಿಸ್ತಾರವಾಗಿ ಹೇಳಿದ್ದಾರೆ ಸ್ನೇಹಿತರೆ. ಸೊ ಯಾರ್ಯಾರು ಕಮ್ಯುನಿಟಿ ಹೆಲ್ತ್ ಆಫೀಸರ್ ಇದ್ದಾರೆ, ಯಾರು ಕಮ್ಯುನಿಟಿ ಹೆಲ್ತ್ ಆಫೀಸರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಅವರಾಗಲಿ, ಅಥವಾ ಸ್ಟಾಫ್ ನರ್ಸಸ್ ಆಗಲಿ, ಅಥವಾ ಲ್ಯಾಬ್ ಟೆಕ್ನಿಷಿಯನ್ಸ್ ಆಗಲಿ, ಅವರಿಗೆಲ್ಲ ಒಂದು ಸುವರ್ಣ ಸುದ್ದಿ ಸ್ನೇಹಿತರೆ. ಕೆಲವರು MBBS doctor ಇದ್ದಾರೆ, ಆಯುರ್ವೇದಿಕ್ ಡಾಕ್ಟರ್ ಇದ್ದಾರೆ, ಅವರಿಗೆ ಕೂಡ ಈ ಒಂದು ವಿಶೇಷ ಅಂತಂದರೆ NHM ಅಡಿಯಲ್ಲಿ ವರ್ಗಾವಣೆ ಮಾಡಿ ತನ್ನ ತನ್ನ ಪ್ಲೇಸಿಗೆ ಹೋಗಬೇಕಂದ್ರೆ ಇದು ಒಂದು ಸುವರ್ಣ ಅವಕಾಶ, ಇದರ ಒಂದು ಸದುಪಯೋಗ ಪಡ್ಕೋಬೋದು ಸ್ನೇಹಿತರೆ. ಈ ಒಂದು ಫಾರ್ಮೆಟ್ ಕೂಡ ಒಂದು NHM ಸಿಬ್ಬಂದಿಗಳ ವರ್ಗಾವಣೆ ಅರ್ಜಿ ನಮೂನೆಯನ್ನು ಕೂಡ ಈ ಲೆಟರ್ ಪ್ರತಿಯ ಮೂಲಕ ಇದರಲ್ಲಿ ಕೊಟ್ಟಿದ್ದಾರೆ ಸ್ನೇಹಿತರೆ. ನಾವು PDF ಅನ್ನು ಈ ಒಂದು ಯೂಟ್ಯೂಬ್ನಲ್ಲಿ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ದಯವಿಟ್ಟು ಅದನ್ನು ನೀವು ಡೌನ್ಲೋಡ್ ಮಾಡ್ಬೋದು. ಇಲ್ಲ ಅಂತಂದರೆ ನಿಮ್ಮ ಇಲಾಖಾವಾರು ನಿಮ್ಮ ಡಿಸ್ಟಿಕ್ ಸರ್ಜನ್ ಆಫೀಸ್ ಆಗಲಿ ಅಥವಾ ನಿಮ್ಮ ನಿಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಇದು ಲಭ್ಯವಿರ್ಬೋದು ಸ್ನೇಹಿತರೆ. ದಯವಿಟ್ಟು ಅಲ್ಲಿಂದ ಕೂಡ ನೀವು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ರಿಕ್ವೆಸ್ಟ್ ಲೆಟ್ರನ್ನು ಸಲ್ಲಿಸಬಹುದು. ಕೊನೆಯ ದಿನಾಂಕ 25/7/2024 ಇರುತ್ತೆ ಸ್ನೇಹಿತರೆ. So all the best for your transfer of NHM contractual employee ಸ್ನೇಹಿತರೆ. ಯಾರು ಹೊಸದಾಗಿ ಈ ಒಂದು Nursing Views ಕನ್ನಡ YouTube ಚಾನಲ್ಗೆ ಬಂದಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ನಿಮಗೆ ಈ ವಿಡಿಯೋನು ಸರಿ ಅನಿಸಿದರೆ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಸ್ನೇಹಿತರೆ. Thank you. ನಾನು ನಿಮ್ಮ ರಫೀಕ್ ಸೌದಾಗರ್.